ಹಾಯ್, ನಮಸ್ತೆ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ನಾವು ಕನಸಲ್ಲಿ ಮಗುವನ್ನ ಅಥವಾ ಮಕ್ಕಳನ್ನ ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ವ್ಯಾಖ್ಯಾನದಲ್ಲಿ ನಂಬಿಕೆ ಇರುವವರ ಪ್ರಕಾರ ಕನಸಲ್ಲಿ ಮಗುವನ್ನ ನೋಡುವುದು ಅಂದ್ರೆ ಅದನ್ನ ಶುಭವೆಂದು ಪರಿಗಣಿಸಲಾಗುತ್ತೆ. ಹಿಂದೂ ಧರ್ಮದಲ್ಲಿ ಸ್ವಪ್ನಶಾಸ್ತ್ರ ಅಂತ ಕರೆಯಲ್ಪಡುವ ಒಂದು ಪ್ರಾಚೀನ ಗ್ರಂಥ ಕೂಡ ಇದೆ. ಅದು ವಿವಿಧ ಕನಸುಗಳ ವ್ಯಾಖ್ಯಾನಗಳನ್ನ ಅರ್ಥೈಸುತ್ತೆ. ಕನಸಲ್ಲಿ ಮಗುವನ್ನು ನೋಡುವುದರ ಅರ್ಥವನ್ನ ಕೂಡ ಇದರಲ್ಲಿ ಇದರರ್ಥ ಜೀವನದಲ್ಲಿ ಅನಿರೀಕ್ಷಿತ ಸಕಾರಾತ್ಮಕ ಬದಲಾವಣೆಯನ್ನ ಸ್ವೀಕರಿಸಬಹುದು. ಇದು ಶುಭ ಮತ್ತು ಉತ್ತಮ ಜೀವನದ ಬದಲಾವಣೆಗಳ ಸಂಕೇತ ಕೂಡ ಹೌದು. ಕನಸಲ್ಲಿ ಮಗುವನ್ನ ನೋಡುವಂತಹ ವೃದ್ಧರು ವೃದ್ಧರು ಕನಸಲ್ಲಿ ಮಗುವನ್ನ ನೋಡುವುದು ಅಂದ್ರೆ ಜೀವನದ ಅಂತ್ಯಕ್ಕೆ ಸಿದ್ಧರಾಗಬೇಕು ಎಂಬುದರ ಸಂಕೇತವಾಗಿರುತ್ತೆ. ಇಲ್ಲಿ ಮಗು ಅಂದ್ರೆ ಇದು ರೂಪಾಂತರದ ಸಂಕೇತ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಮಗುವನ್ನ ನೋಡುವುದು ಅಂದ್ರೆ ಅದಕ್ಕಿರುವಂತಹ ಸಾಮಾನ್ಯ ವ್ಯಾಖ್ಯಾನಗಳ ಬಗ್ಗೆ ತಿಳಿಯೋಣ. ಒಂದು, ಹೊಸ ಆರಂಭಗಳು. ಶಿಶುಗಳು ಸಾಮಾನ್ಯವಾಗಿ ಹೊಸ ಆರಂಭ ಅಥವಾ ಹೊಸ ಆರಂಭಗಳನ್ನ ಸಂಕೇತಿಸುತ್ತೆ. ಮಗುವಿನ ಕನಸು ನೀವು ಹೊಸ ಯೋಜನೆಯನ್ನ ಪ್ರಾರಂಭಿಸುತ್ತೀರಾ, ನಿಮ್ಮ ಜೀವನದಲ್ಲಿ ಒಂದು ಹಂತ ಅಥವಾ ವೈಯಕ್ತಿಕ ಬೆಳವಣಿಗೆಗಳನ್ನ ಅನುಭವಿಸುತ್ತೀರಾ ಅಂತ ಹೇಳ್ಬಹುದು. ಎರಡು, ಮುಗ್ಧತೆ ಮತ್ತು ಶುದ್ಧತೆ. ಶಿಶುಗಳು ಹೆಚ್ಚಾಗಿ ಮುಗ್ಧತೆ ಮತ್ತು ಶುದ್ಧತೆಯೊಂದಿಗೆ ಸಂಬಂಧವನ್ನ ಹೊಂದಿರುತ್ತಾರೆ. ಈ ಕನಸು ನಿಮ್ಮ ಜೀವನದಲ್ಲಿ ಸರಳ, ಹೆಚ್ಚು ಮುಗ್ಧ ಸಮಯಕ್ಕಾಗಿ ನಿಮ್ಮ ಬಯಕೆಯನ್ನ ಪ್ರತಿಬಿಂಬಿಸಬಹುದು ಅಥವಾ ನಿಮ್ಮೊಳಗಿನ ಶುದ್ಧತೆ ಮತ್ತು ಮುಗ್ಧತೆಯ ಗುಣವನ್ನ ಎತ್ತಿ ತೋರಿಸ್ತಾ ಇರಬಹುದು. ಮೂರು, ಪೋಷಣೆ ಮತ್ತು ಆರೈಕೆ. ಮಗುವಿನ ಕನಸು ನಿಮ್ಮ ಪೋಷಣೆ ಮತ್ತು ಕಾಳಜಿಯುಳ್ಳ ಭಾಗವನ್ನ ಪ್ರತಿನಿಧಿಸಬಹುದು. ಇದು ಇತರರನ್ನ ಅಥವಾ ನಿಮ್ಮನ್ನ ಹೆಚ್ಚು ಗಮನದಿಂದ ನೋಡಿಕೊಳ್ಳುವ ಅಗತ್ಯದ ಬಗ್ಗೆ ಸೂಚನೆಯನ್ನ ನೀಡ್ತಾ ಇರಬಹುದು. ನಾಲ್ಕು, ದುರ್ಬಲತೆ. ಶಿಶುಗಳು ದುರ್ಬಲರು ಮತ್ತು ಇತರರ ಮೇಲೆ ಅವಲಂಬಿತರು. ನಿಮ್ಮ ಕನಸಲ್ಲಿ ಮಗುವನ್ನು ನೋಡುವುದು ದುರ್ಬಲತೆಯ ಭಾವನೆಗಳನ್ನ ಅಥವಾ ನಿಮ್ಮ ಎಚ್ಚರದ ಜೀವನದಲ್ಲಿ ಬೆಂಬಲದ ಅಗತ್ಯವನ್ನ ಸೂಚಿಸ್ತಾ ಇರಬಹುದು. ಐದು, ಅರಿತುಕೊಳ್ಳದ ಸಾಮರ್ಥ್ಯ. ಶಿಶುಗಳು ಸಾಮರ್ಥ್ಯ ಮತ್ತು ಬೆಳವಣಿಗೆಯನ್ನ ಸಂಕೇತಿಸುತ್ತೆ. ಕನಸು ನಿಮ್ಮ ಜೀವನದ ಆರಂಭಿಕ ಹಂತದಲ್ಲಿರುವ ಮತ್ತು ಅಭಿವೃದ್ಧಿಯ ಅಗತ್ಯವಿರುವ ಪ್ರತಿಭೆಗಳು, ಆಲೋಚನೆಗಳು ಅಥವಾ ಅಂಶಗಳನ್ನ ಸೂಚಿಸುತ್ತಾ ಇರಬಹುದು. ಆರು, ಜವಾಬ್ದಾರಿ ಮತ್ತು ಬದ್ಧತೆ. ಶಿಶುಗಳಿಗೆ ಹೆಚ್ಚಿನ ಗಮನ ಮತ್ತು ಕಾಳಜಿ ಬೇಕು. ಮಗುವಿನ ಕನಸು ನಿಮ್ಮ ಜೀವನದಲ್ಲಿನ ಜವಾಬ್ದಾರಿಗಳು ಅಥವಾ ಬದ್ಧತೆಗಳ ಬಗ್ಗೆ ಭಾವನೆಗಳನ್ನ ಪ್ರತಿಬಿಂಬಿಸ್ತಾ ಇರ್ಬೋದು.
ಏಳು, ಆತಂಕ ಅಥವಾ ಭಯ. ಕೆಲವೊಮ್ಮೆ ಮಗುವಿನ ಕನಸು ಆತಂಕಗಳು ಅಥವಾ ಭಯಗಳನ್ನ ಪ್ರತಿಬಿಂಬಿಸುತ್ತೆ. ವಿಶೇಷವಾಗಿ ಕನಸಿನಲ್ಲಿರುವ ಮಗು ಅಪಾಯ ಅಥವಾ ತೊಂದರೆಯಲ್ಲಿದ್ರೆ ಇದು ಹೊಸ ಜವಾಬ್ದಾರಿಗಳು ಅಥವಾ ಬದಲಾವಣೆಗಳನ್ನ ನಿಭಾಯಿಸುವ ಸಾಮರ್ಥ್ಯದ ಬಗ್ಗೆ ಚಿಂತೆಗಳನ್ನ ಸೂಚಿಸುತ್ತೆ. ಎಂಟು, ಪೋಷಕರ ಬಯಕೆ. ನೀವು ಮಕ್ಕಳನ್ನ ಹೊಂದುವ ಬಗ್ಗೆ ಯೋಚಿಸುತ್ತಿದ್ರೆ ಅಥವಾ ಇದು ಪ್ರಸ್ತುತವಾಗಿರುವ ಜೀವನದ ಹಂತದಲ್ಲಿದ್ರೆ ಮಗುವಿನ ಕನಸು ಕಾಣುವುದು ಪೋಷಕರ ಬಗ್ಗೆ ನಿಮ್ಮ ಆಲೋಚನೆಗಳು ಮತ್ತು ಭಾವನೆಗಳ ಪ್ರತಿಬಿಂಬವಾಗಿರಬಹುದು. ಒಂಬತ್ತು, ಬೇರೆಯವರ ಸಾಂಕೇತಿಕ. ನಿಮ್ಮ ಕನಸಲ್ಲಿರುವ ಮಗು ನಿಮ್ಮ ಜೀವನದಲ್ಲಿ ಬೇರೊಬ್ಬರನ್ನ ಪ್ರತಿನಿಧಿಸಬಹುದು. ಬಹುಶಃ ಅಪಕ್ವವಾಗಿ ವರ್ತಿಸುತ್ತಿರುವ ಅಥವಾ ನಿಮ್ಮ ಸಹಾಯ ಮತ್ತು ಬೆಂಬಲದ ಅಗತ್ಯವಿದೆ ಎಂದು ನೀವು ಭಾವಿಸುವ ಯಾರಾದ್ರೂ ಆಗಿರ್ಬೋದು.